ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸಿಂಪಲ್ಲಾಗಿ ಪಟ್ ಅಂತೇಳಿ ಒಂದು ಬದ್ನಿಕಾಯಿ ಪಲ್ಯನ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಟೊಮಾಟೊ ಎರಡೂ ಮುಗ್ದಾವು. ಹೀಗಾಗಿ ಉಳ್ಳಾಗಡ್ಡಿ ಮತ್ತು ಟೊಮಾಟೊ ಹಾಕ್ಲಾರ್ದೇ ಸಿಂಪಲ್ಲಾಗಿ ಬರೀ ಬೆಳ್ಳುಳ್ಳಿ ಮತ್ತು ಶೇಂಗಾ ಪುಡಿ ಹಾಕಿಬಿಟ್ಟು ಪಲ್ಯನ ಮಾಡ್ಕೊತೀನಿ ರೀ. ಮನೆಯೊಳಗೆ ಏನು ಇರ್ತೈತಿಲ್ಲ ಅದ್ರೊಳಗನ ರುಚಿ ರುಚಿಯಾಗಿ ಮಾಡಿ ಹಾಕೋದು ನಮ್ಮ ಕರ್ತವ್ಯ ಅಲ್ರಿ. ಅದಕ್ಕಂತೇಳಿ ಒಂದು ಮೂರು ಬದ್ನಿಕಾಯಿ ಇದ್ದಲ್ಲ, ಅವನ್ನ ಒಂದು ನಾಲ್ಕು ಭಾಗ ಮಾಡಿ ಇಟ್ಕೊತೀನಿ ರೀ. ಸ್ವಲ್ಪ ಅಳಗಾಯಿ ಥರ ನಡು ಹಿಂಗೆ ಕಟ್ ಮಾಡ್ಕೊತೀನಿ, ನಾಲ್ಕು ಪೀಸ್ ಮಾಡ್ಕೊತೀನಿ. ಅದ್ರೊಳಗೆ ಸ್ವಲ್ಪ ಹಿಂಗೆ ಕಟ್ ಕಟ್ ಮಾಡಿಬಿಟ್ಟು ಹಾಕ್ತೀನಿ ರೀ. ಅಂದ್ರೆ ಅಡ್ಗಾಯಿ ಥರ ಆಗುತ್ತದು. ಈಗ ಒಂದು ಮೂರು ಬದ್ನಿಕಾಯಿಂದ ಪಲ್ಯ ಮಾಡೋದು ನೋಡಿರಿ. ಸ್ವಲ್ಪ ಇದ್ದು ಬದ್ನಿಕಾಯಿನೂ ಮೂರೇ ಇದ್ದಲ್ಲ, ಅದಷ್ಟು ಹಾಕಿಬಿಟ್ಟು ಪಲ್ಯ ಒಂದು ನಾಲ್ಕೈದು ಜನಕ್ಕೆ ಆಗಷ್ಟು ಪಲ್ಯ ಮಾಡ್ಕೊತೀನಿ ರೀ. ಅಜ್ಜಾಗಷ್ಟು ಕಟ್ಟಬೇಕು ಮತ್ತು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ತನುಗ ಮನುಗ ಬೆಳಗ್ಗೆ ಒಂದು ಟೈಮ್ ಆಗಿಬಿಟ್ರೆ ಸಾಕಾಗುತ್ತೆ ರೀ. ಮತ್ತು ಮಧ್ಯಾಹ್ನ ಏನಾರ ಮಾಡಕ್ಕೆ ಬರ್ತೈತಿ. ಈಗ ಫಸ್ಟಿಗೆ ಅರ್ಜೆಂಟ್ ಇರ್ತೈತಿಲ್ಲ, ಬೆಳಗ್ಗೆ ಒಂದು ಪಲ್ಯ ಒಂದು ಚಪಾತಿ ಮಾಡಿಕೊಟ್ಬಿಟ್ರೆ ಆಗುತ್ತೆ. ಈ ಕಡೆ ಪಲ್ಯಕ್ಕೆ ಶೇಂಗಾ ಪುಡಿ ಬೇಕಂದ್ರೆ ಅದಕ್ಕೆ ಶೇಂಗಾ ಹುರಿದಿಟ್ಟೆ ಮತ್ತು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ, ಕುಟ್ಬಿಟ್ಟು ಇಟ್ಟಿದ್ದೀನಿ ಸುಲಿದ್ಬಿಟ್ಟು. ಈಗ ಅದು ಬುಟ್ಟಿಗೆನ ಒಗ್ಗರಣೆ ಹಾಕಿಬಿಡ್ತೀನಿ ನೋಡಿರಿ. ಒಗ್ಗರಣೆಗೆ ಏನೈತಲ್ಲ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ಬಿ ನಾರ್ಮಲಾಗಿ ಒಗ್ಗರಣೆ ಹಾಕಿಬಿಡೋದ್ರಿ. ಸ್ವಲ್ಪ ಬದ್ನಿಕಾಯಿ ಇದ್ದಾಗ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಇಲ್ದಾಗ ಈ ರೀತಿ ಮಾಡ್ಕೊಳ್ಳೋದ್ರಿ. ಅದು ಗ್ಯಾಸ್ ಏನೈತಲ್ಲ ಸೌಂಡ್ ಬರಾಕತ್ತಿತ್ತು, ಏನಂತಾರೆ ಕಡ್ಬಡ್ ಕಡ್ಬಡ್ ಅಂತೇಳಿ ಸೌಂಡ್ ಬರಾಕತ್ತಿತ್ತು. ಅದಕ್ಕಂತ ಗ್ಯಾಸ್ ಎರಡು ಸಲ ಬಂದ್ ಮಾಡಿಬಿಟ್ಟು ಹಚ್ಚಿದೆ ರೀ. ಒಂದೊಂದು ಸಲ ಹಾಗೆ ಆಗುತ್ತದು. ಅದು ಕೈನೂ ಸುಟ್ಟುಬಿಡ್ತು ಸ್ವಲ್ಪ, ಅದನ್ನ ಪೈಪ್ ಏನು ಲೂಸ್ ಆಗೈತೆ ಅದು ನೋಡಕ್ಕೆ ಹೋಗಿ. ಈಗ ಎಣ್ಣೆ ಹಾಕಿದ್ದೀನಿ ಮತ್ತು ಜೀರಿಗೆ ಸಾಸ್ಬಿ ಹಾಕಿದ್ದೀನಿ ರೀ. ಮತ್ತು ಕರ್ಬೇವು ಸೊಪ್ಪು, ಕರ್ಬೇವು ಸೊಪ್ಪು ಹಾಕಿಲ್ಲ ಅನಿಸುತ್ತೆ, ಕರ್ಬೇವು ಸೊಪ್ಪು ಮುಗ್ದೈತೆ ಕಾಣ್ತೈತ್ರಿ, ನೆನಪಿಲ್ಲ ನನಗೆ. ವಾಯ್ಸ್ ಓವರ್ ಕೊಡೋ ಮುಂದೆ ಕನ್ಫ್ಯೂಸ್ ಆಗ್ತೈತಿಲ್ಲ ಒಂದೊಂದು ಸಲ. ಉಳ್ಳಾಗಡ್ಡಿ ಸಾರಿ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಬಿ, ಖಾರ ಪುಡಿ ರೀ, ಮಸಾಲೆ ಖಾರ ಅದನ್ನು ಸ್ವಲ್ಪ ಐತಿ. ಎಲ್ಲ ಖಾಲಿ ಆಗ್ಯಾವ ನೋಡ್ರಿ ಇವತ್ತು, ಎಲ್ಲ ತರಬೇಕು. ಸ್ವಲ್ಪ ಮಸಾಲೆ ಖಾರ ಇತ್ತು ಅದನ್ನು ಹಾಕಿಬಿಟ್ಟಿದ್ದೀನಿ. ನಾಳೆ ಮಸಾಲೆ ಖಾರ ಎಷ್ಟೊತ್ತಿದ್ರು ಮಾಡಿಸ್ಬೇಕ್ರಿ. ಮತ್ತು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ, ಕೆಂಪು ಖಾರ ಪುಡಿ ರೀ. ಮೊನ್ನೆ ಕೆಂಪು ಖಾರ ಪುಡಿ ಮಾಡಿಸಿದ್ದೀನಿ ಮತ್ತು ಮಸಾಲೆ ಖಾರ ಒಂದು ಮಾಡಿಸ್ಬೇಕಲ್ರಿ. ಕೆಂಪು ಖಾರ ಪುಡಿ ಏನು ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಬಟ್ ಮಸಾಲೆ ಖಾರ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ ರೀ. 2-3 ದಿವ್ಸಿನ ಪ್ರೊಸೀಜರ್ ಇರ್ತೈತೆ ಅದು. ಖಾರ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಬದ್ನಿಕಾಯಿ ಕಟ್ ಮಾಡಿದ್ದನ್ನು ಹಾಕ್ಬೇಕು ರೀ. ಹಾಕ್ಬಿಟ್ಟು ಒಂದು ನಿಮಿಷ ಹುರ್ಕೋಬೇಕು ಒಂದು ಎಣ್ಣೆ ಒಳಗೆ ರೀ. ಖಾರ ಮತ್ತು ಎಣ್ಣೆ ಎಲ್ಲ ಇದು ಆಗ್ಬೇಕಂದ್ರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಈ ರೀತಿ ಮಾಡಿಬಿಟ್ರಂತೂ ನನ್ನ ಮಗನಿಗೆ ಭಾಳ ಇಷ್ಟ ಆಗ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಬದ್ನಿಕಾಯಿ ಸ್ವಲ್ಪ ಇದ್ದಾಗ ಮತ್ತು ಈ ರೀತಿ ನಾಲ್ಕೈದು ಜನಕ್ಕೆ ಆಗಷ್ಟು ಆರಾಮ್ಸರಿ ಮಾಡ್ಕೊಂಬಿಡ್ಬೋದು ರೀ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ ಮತ್ತು ನೀರು ಹಾಕಿ ಕುದಿಸ್ಕೋಬೇಕ್ರಿ. ಒಂದು 70-80% ಬದ್ನಿಕಾಯಿ ಕುದಿಬೇಕು. ಅಷ್ಟೋ ತನಕ ನಾನು ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬದ್ನಿಕಾಯಿ ಕುದ್ದಾವ ನೋಡಿರಿ. ಜಾಸ್ತಿ ಕುದಿಸ್ಕೋಬಾರ್ದು, ಫುಲ್ ಮೆತ್ತಗಾಗಬಾರ್ದು ರೀ. ಸ್ವಲ್ಪ ಒಂದು 80% ಅಷ್ಟು ಕುದಿಸ್ಕೋಬೇಕು. ಮತ್ತಷ್ಟು ಶೇಂಗಾ ಪುಡಿ ಹಾಕಿ ಮುಚ್ಚಿಟ್ಬಿಟ್ರೆ ಐತ್ರಿ, ಅದು ಮತ್ತು ಬೆನಿತೈತಲ್ಲ. ಈಗ ಒಂದು ಬಟ್ಲಷ್ಟು ಶೇಂಗಾ ಪುಡಿ ಹಾಕಿದ್ದೀನಿ. ಶೇಂಗಾ ಪುಡಿ ಆದರೂ ಅಷ್ಟೇ ರೀ, ಭಾಳ ಸಣ್ಣಗೆ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಹಾಕಬೇಕು. ಶೇಂಗಾ ಪುಡಿ ಹಾಕಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೀನಿ ರೀ. ಈಗ ಎಣ್ಣೆ ಬಿಟ್ಟೈತೆ ನೋಡಿರಿ ಎಷ್ಟು ಮಸ್ತಾಗಿ. ಅದು ಶೇಂಗಾ ಒಳಗಿಂದ ಎಣ್ಣೆ ಬಿಟ್ಬಿಟ್ಟು ಮಸ್ತ್ ಆಗುತ್ತೆ ರೀ ಪಲ್ಯ. ಇಷ್ಟ ಸಾಕ್ರಿ. ಇನ್ನು ತಣ್ಣಗಾದ್ಮೇಲೆ ಇದು ಗಟ್ಟಿ ಆಗುತ್ತೆ, ಅದು ಗ್ರೇವಿ ಗಟ್ಟಿ ಆಗುತ್ತೆ. ಇಷ್ಟ ಇಟ್ಕೋಬೇಕು. ಈಗ ಮುಚ್ಚಿಟ್ಬಿಟ್ಟು ಚಪಾತಿ ಮಾಡ್ತೀನಿ ನೋಡಿರಿ. ಪಲ್ಯ ಅಂತೂ ರೆಡಿ ಆಯಿತು. ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಟೊಮೆಟೊ ಹಾಕ್ತೀನಿ ಮಾಡಿದ್ದೀನಿ. ಚಪಾತಿ ಒಂದು ಮಾಡ್ಕೊಂಬಿಡ್ತೀನಿ ನೋಡಿರಿ. ಏನು ರೀ ದಿನ ಚಪಾತಿನೇ ಮಾಡ್ತೀರಂತ ಬೈಯಕ್ಕೆ ಹೋಗ್ಬೇಡ್ರಿ. ಬಟ್ ನಮ್ಮ ಮನೆಯೊಳಗೆ ದಿನ ಚಪಾತಿ ಮಾಡಿಕೊಟ್ರೆ ನಡಿತೈತ್ರಿ, ಇಲ್ಲಾಂದ್ರೆ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೋ. ಡೈಲಿ ಚಪಾತಿ ಮಾಡಲೇಬೇಕ್ರಿ.
ಅದ ರೀ, ಮಾರ್ಕೆಟ್ಗೆ ಹೋಗಿ ಮೆಣಸಿನ್ಕಾಯಿ ಮತ್ತು ಕಾಯಿಪಲ್ಲೆ ತಂದಿದ್ದೀನಿ. ಇನ್ನು ಎತ್ತಿಡ್ಬೇಕು ನೋಡ್ರಿ. ಫುಲ್ ಸೆಕೆ ಸೆಕೆ ಅಂತೂ ಸ್ಟಾರ್ಟ್ ಆಗ್ಬಿಟ್ಟೈತಿ, ಬಿಸಿಲಂತೂ ಜಾಸ್ತಿ ಆಗೈತಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ರೀ, ಅದು ಜವಾರಿ ಮೆಣಸಿನ್ಕಾಯಿ. ಎರಡು ರೀತಿ ತಂದಿದ್ದೀನಿ. ಇವೆರಡು ಕೆಜಿ, ಅವೆರಡು ಕೆಜಿ, ಅವೆರಡು ಕೆಜಿ. ಖಾರ ಪುಡಿ ಮಾಡ್ಸಕ್ಕೆ ಅಂದ್ರೆ ಮಸಾಲೆ ಖಾರ ಮಾಡ್ಸಕ್ಕೆ. ಇವ್ನಿಗೆ ಫಸ್ಟಿಗೆ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಒಣ್ಸಕ್ಕೆ ಹಾಕ್ತೀನಿ. ಯಾಕಂದ್ರೆ ಡಸ್ಟ್ ಭಾಳ ಇರ್ತಾವ್ರಿ, ಅಲ್ಲಿ ಇಲ್ಲಿ ಎಲ್ಲ ಒದ್ದಾಡಿರ್ತಾವಲ್ಲ, ಹಿಂಗಾಗಿ ನಮ್ಮ ಮನೆಯವ್ರು ಬೈತಾರೆ ಮೆಣಸಿನ್ಕಾಯಿ ತೊಳಕತ್ರ. ಅವರು ತನು ಸ್ಕೂಲಿಗೆ ಹೋಗ್ತಾರೆ ಈಗ ಹಾಲು ಟಿಕ್ತ ತೊಗೊಂಬರಾಕ. ನಾನು ಅವ್ರು ಬರಕ್ಕೆ ಮೆಣಸಿನ್ಕಾಯಿ ತೊಳೆದ ಮ್ಯಾಲೆ ಹಾಕಿರ್ತೀನಿ ಬಿಸಿಲಿಗೆ. ಆಮೇಲೆ ಕಾಯಿಪಲ್ಯ ಎತ್ತಿಡ್ಬೇಕ್ರಿ. ಈ ಚಿಕ್ಕುನ ತಂದಿದ್ದೆ, ಎದ್ರಾಗ ಹಾಕಿದೀನಿ ನೆನಪಿಲ್ಲ. ಈ ಚೀಲ ಹಾಕಿನೋ, ಈ ಚೀಲ ಹಾಕಿನೋ, ಈ ಚೀಲ ಹಾಕಿರ್ಬೇಕು. ಬಟ್ ನಾವು ಭಾಳ ಹೆವಿ ವೇಟ್ ಹಾಕಿದೀನಿ. ಫುಲ್ ಮ್ಯಾಶ್ ಆಗಿರ್ಬೇಕಂತ ನಂದು. ಹಿಂಗೆ ಆಗ್ತೈತಿ, ನಾನು ನೆನಪೇ ಇರಲ್ಲ. ಮತ್ತು ಒಂದು ಕಡೆ ಏನು ಮಾಡಿದ್ದೀನಿ, ಏನು ಕರ್ಬೂಜ ತೊಗೊಳಂದಾಗೆ, ಏನು ತೊಗೊಳಂದಾಗ ಮೆಣಸಿನ್ಕಾಯಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟು ನಿಮ್ಮ ಪಪ್ಪ ಗೊತ್ತೈತಿ, ಹಂಗೆ ಬರಾಕತ್ತಾರ. ಅತಾತ್ ಹೋದ್ಮೇಲೆ ಮೆಣಸಿನ್ಕಾಯಿ ಅಲ್ಲೇ ಇರ್ಲಿ ಅಂತ ಕೇಳ್ತಾರೆ. ಮತ್ತೆ ಹೋಯ್ತು ಅಂದ್ಬಂದೆ ಹಂಗೆ ಮಾಡ್ತಾರೆ. ನೆನಪಿರಲ್ಲ ಒಂದೊಂದ್ಸಲ. ಅದನ್ನ ಇದು ಮಾಡಾಕತ್ತಿದ್ದೆ, ಹಿಂಗಾಯ್ತು. ಬೆಳ್ಳುಳ್ಳಿ ತಂದಿದ್ದೀನಿ ಅರ್ಧ ಕೆಜಿ ಜವಾರಿ ಬೆಳ್ಳುಳ್ಳಿ. ಅವನು ಬಿಸಿಲಿಗೆ ಹಾಕ್ಬೇಕ್ರಿ ಖಾರ ಮಾಡ್ಸಕ್ಕೆ. ನನ್ನ ಚಿಕ್ಕದ ಚಿಂತೆ ಎತ್ತೈತಿ. ಕರ್ಬೇವಿನ ಸೊಪ್ಪು ಜಾಸ್ತಿನ ತಂದಿದ್ದೀನಿ, ಇದನ್ನು ಖಾರ ಮಾಡಕ್ಕೆ ಬೇಕಾಗ್ತೈತಿ. ಫಸ್ಟಿಗೆ ಚಿಕ್ಕು ನೋಡ್ಬಿಡೋಣಂತ. 50 ರೂಪಾಯಿ ಡಜನ್ ರೀ ಯಾವ್ದು ಚಿಕ್ಕು, ಕಾಸ್ಟ್ಲಿ ಅದಾವು.
ಅಯ್ಯೋ.
ಆಗ ಹೇಳಿದ್ದೇನು ಮೆತ್ತಗೆ ನೀರು ನೀರು ಒಂದು ಹೊಡೆದವ್ ನೋಡ, ನೀರು ನೀರು ಬಿಟ್ಟಾವ, ಅಷ್ಟೊಂದೇನು ಆಗಿಲ್ಲ. ಆಗ ಮ್ಯಾಲ ಪ್ರೆಷರ್ ಹಾಕನ ಇದು ಆಗಿಲ್ಲ.
ಅದೇ ನಮ್ಮ ಬೀಟ್ರೂಟ್ ಹ್ಯಾಂಗೆ ತಂದಿರ್ಲ?
ಹಾಗಾದ್ರೆ ನಮ್ಮ ಬೀಟ್ರೂಟ್ 25 ರುಪೀಸ್ ಇದು ನಮ್ಮ ಬಿಜಾಪುರ ಒಳಗೆ. ದೊಡ್ಡದೈತಲ್ಲ, ಚಲೋ ಐತಂತ ತಂದಿದ್ದೀನಿ. ಬೀಟ್ರೂಟ್ ಪಲ್ಯ, ಬೀಟ್ರೂಟ್ ಪರಾಟ, ಬೀಟ್ರೂಟ್ ಜ್ಯೂಸ್ ಮಾಡಕ್ಕೆ. ಮತ್ತು ಕರ್ಬೂಜ ಜ್ಯೂಸ್ ಮಾಡಿಕೊಡ್ಬೇಕ್ರಿ ನಮ್ಮ ಮನೆಯವ್ರಿಗೆ ಇವತ್ತು, ಅದಕ್ಕಂತ ತಂದಿದ್ದು. ಅವ್ರಿಗೆ ಕರ್ಬೂಜ ಜ್ಯೂಸ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ತರಕಾರಿ ಸ್ವಲ್ಪ ತಂದಿದ್ರಿ, ಆದ್ರೆ ಮೆಣ್ಸಿನ್ಕಾಯಿ ತರಾಕ ಇದಕ್ಕೆ 1,500 ರೂಪಾಯಿ ಖರ್ಚಾಯ್ತು ಇಷ್ಟಕ್ಕೆ. ಕೊತ್ತಂಬರಿನೂ ಅದನ್ನು ಖಾರಕ್ಕೆ ಬೇಕಾಗ್ತೈತಿ, ಬಟ್ ಯಾವಾಗ ಮಾಡಿಸ್ಲಿ ಅಂತ ಗೊತ್ತಾಗಲ್ಲ. ಇದು ನಾಳೆ ಮಾಡಿಸ್ಬೇಕು ಎಷ್ಟೊತ್ತಿದ್ರು. ಅಂದ್ರೆ ಕೊತ್ತಂಬರಿ ಕರ್ಬೇವು ಫ್ರೆಶ್ ಆಗಿರ್ತೈತಲ್ಲ.
ಪುದೀನ ಹಾಕ್ತೀರಿ?
ಪುದೀನ ಹಾಕಲ್ಲ, ತಂದಿದ್ದೀನಿ ಪುದೀನ. ಅಡುಗೆ ಮಾಡಂಗ ಮ್ಯಾಲೆ ಹಾಕಕ್ಕೆ ಬರ್ತೈತಲ್ಲ, ಹಂಗಾಗಿ. ಆಯ್ತು, ಎಲ್ಲ ತೆಗೆದು ಇಡ್ತೀನಿ ನಾನು.
ರೀ, ಮೆಣ್ಸಿನ್ಕಾಯಿ ತೊಳೆದು ಹಾಕಿದ್ದೀನಿ. ನಮ್ಮ ಮನೆಯವರು ತನ್ನೊಂದು ಸ್ಕೂಲಿಗೆ ಹೋಗಿದ್ರೆ ಅವ್ರು ಬರೋಟ್ಟಿಗೆ ಮೆಣ್ಸಿನ್ಕಾಯಿ ತೊಳೆದು ಹಾಕಿದ್ದೀನಿ. ಗೊತ್ತಾಗ್ಬಿಟ್ರೆ ಬೈತಾರೆ ಎಲ್ಲ ತೊಳಿತಿ ಅಂತೇಳಿ. ಬಟ್ ಧೂಳು ಭಾಳ ಇರ್ತಾವ್ರಿ ಇವು, ಇಷ್ಟು ಡಸ್ಟ್ ಇರ್ತಾವಲ್ಲ, ತೊಳೆದು ಹಾಕ್ಬಿಟ್ರೆ ಸಮಾಧಾನ ಆಗುತ್ತೆ. ಹಾಗಾದ್ರೆ ಮೆಣ್ಸಿನ್ಕಾಯಿ ತೊಳೆದಿದ್ದೀನಲ್ಲ, ಎಷ್ಟು ಗಲೀಜಿದಾವೆ ನೀರು, ಮಣ್ಣು ನೋಡ್ರಿ ಎಷ್ಟೈತಿ. ಅದು ಕಣ್ಣಿಗೆ ಕಾಣಿಸಂಗಿಲ್ಲ, ಬಟ್ ಅದು ತೊಳೆದಾಗನೇ ಗೊತ್ತಾಗುತ್ತೆ. ಬಟ್ ನಂದಂತೂ ಈ ಥರ ಹ್ಯಾಬಿಟ್ ಐತಿ, ನಮ್ಮ ಮನೆಯವ್ರು ಬೈತಾರಂತೇಳಿ ಈ ರೀತಿ ಮಾಡೋದು. ಯಾರಿಗೆಲ್ಲ ಈ ರೀತಿ ಹ್ಯಾಬಿಟ್ ಐತಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ನನಗಂತೂ ಈ ರೀತಿ ಮಾಡ್ತೀನಿ. ಎಲ್ಲ ಮಾಡಿಬಿಟ್ಟು ಅದು ಮೆಣ್ಸಿನ್ಕಾಯಿ ತೊಳೆದು ಹಾಕಿ ಇಟ್ಟಿದ್ದೆ ರೀ. ಮಧ್ಯಾಹ್ನ ಅಡ್ಗೆನೂ ಆಯಿತು, ಊಟನೂ ಆಯಿತು. ಈಗ ಜ್ಯೂಸ್ ಕುಡಾಕತ್ತೀವಿ ನೋಡ್ರಿ. ಅಂದ್ರೆ ಚಿಕ್ಕು ತಂದಿದ್ದೆಲ್ಲ ಅವನ್ನ ಸುಲಿದ್ಬಿಟ್ಟು ಜ್ಯೂಸ್ ಮಾಡಿದ್ದೀನಿ ರೀ. ಯಾಕಂದ್ರೆ ಭಾಳ ಹಣ್ಣಾಗಿದ್ದವು, ಮೆತ್ತಗಾಗಿದ್ದಲ್ಲ, ಮತ್ತು ಇಟ್ಬಿಟ್ರೆ ಹಾಳಾಗ್ತಾವಂತೇಳಿ ಎಲ್ಲ ಸುಲಿದ್ಬಿಟ್ಟು ಜ್ಯೂಸ್ ಮಾಡಿ ಕೊಟ್ರಾಯ್ತು ಅಂತೇಳಿ ಜ್ಯೂಸ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಚಿಕ್ಕು ಜ್ಯೂಸ ಕುಡಿಯೋದಿನ್ನ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತ್ರಿ, ಅದಕ್ಕಂತೇಳಿ ಮಾಡಿಕೊಡೋದು. ಸ್ವಲ್ಪ ಮ್ಯಾಲೆ ಮ್ಯಾಲೆ ಗೋಡಂಬಿ ಬಾದಾಮಿನ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿ ಹಾಕಿಬಿಟ್ರೆ ಆಯಿತು, ಇನ್ನೂ ಮಸ್ತ್ ಆಗುತ್ತೆ ರೀ. ಆ್ಯಕ್ಚುಲಿ ನನ್ನ ಮಕ್ಳಿಗೆ ಹೆಂಗೆ ಗೊತ್ತೇನು, ಒಂದೆರಡು ಐಸ್ ಕ್ರೀಮ್ ಹಾಕಿಕೊಟ್ರೆ ಇನ್ನೂ ಮಸ್ತ್ ಇಷ್ಟಪಡ್ತಾರೆ. ಬಟ್ ತರಕ್ಕೆ ಹೋಗಲಿಲ್ಲ ನಾನು, ಬೇಡ ಈಗೆಲ್ಲಿ ಹೋಗ್ತೀರಿ ಬಿಸ್ಲಾಗ ಅಂಥೇಳಿ ಹಂಗೆ ಸ್ವಲ್ಪ ಕೋಲ್ಡ್ ಹಾಲು ಹಾಕ್ಬಿಟ್ಟು ಮಾಡಿದ್ದೀನಿ ನೋಡಿರಿ, ಮಸ್ತ್ ಆಗುತ್ತೆ. ಬರೀ ಹಾಲು ಏಲಕ್ಕಿ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ರುಬ್ಕೊಂಡು ಮ್ಯಾಲೆ ಸ್ವಲ್ಪ ಒಣ ಗೋಡಂಬಿ ಬಾದಾಮಿ ಹಾಕಿಬಿಟ್ರೆ ಕುಟ್ಟಿ ಮಸ್ತಾಗಿ ಚಿಕ್ಕು ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ವೆನಿಲಾ ಫ್ಲೇವರ್ ಹಾಕಿದ್ದೆ, ಏನು ಹಾಕಿರಿ ಮಮ್ಮಿ ಅಂತೇಳಿ ಕೇಳಾಕತ್ತಿದ್ಲು ತನು. ಸ್ವಲ್ಪ ವೆನಿಲಾ ಫ್ಲೇವರ್ ಹಾಕಿಬಿಟ್ರೆ ಇಷ್ಟ ಆಗ್ತೈತೆ ಅಂತ ಹಾಕಿದ್ದೆ ರೀ. ನಮ್ಮ ಮನೆಯವರು ಅವ್ರ ಫ್ರೆಂಡ್ ಹೊಲಕ್ಕೆ ಹೋಗಿದ್ರ, ನಿಂಬೆಹಣ್ಣು ತಂದಾರ ನೋಡ್ರಿ. ಇವು ಬೀಜ ಇರಂಗಿಲ್ಲ ಒಳಗೆ, ಸೀಡ್ಲೆಸ್ ಏನಂತಾರೆ ನಿಂಬೆ ಹಣ್ಣು ರೀ. ವರ್ಷ ಪೂರ್ತಿ ಇರ್ತಾವಂತ, ಯಾವಾಗಲೂ ಅದು ಕಡಿಮೆನೇ ಆಗಂಗಿಲ್ಲ ಅಂತ್ರಿ. ಬಟ್ ಅಷ್ಟೊಂದು ರಸ ಇರಂಗಿಲ್ಲ ರೀ, ಕಮ್ಮಿ ಭಾಳ ಇರ್ತಾವೆ ರಸ. ಬಟ್ ಹೋಗಿದ್ರಲ್ಲ ತೊಗೊಂಡು ಬಂದಾರು. ಅದು ಕಟ್ ಮಾಡಿದಾಗ ತೋರಿಸ್ತೀನಿ ರೀ ನಾನು. ಫಸ್ಟಿಗೆ ಜ್ಯೂಸ್ ಕುಡಿದು ಬಿಡ್ತೀನಿ.
ಹಾಗಾದ್ರೆ ಟೈಮ್ ಈಗ 6:30 ಆಗೈತಿ. ದೇವ್ರ ಮುಂದೆ ದೀಪ ಹಚ್ಚಿದೆ ನಾನು. ನಮ್ಮ ತನು ಇದ್ರೆ ಚಾ ಮಾಡತ್ತಾಳು. ಚಾ ಬಿಸ್ಕೆಟ್ ತಿನ್ನೋದಿನ್ನು. ನಾನು ಬಟ್ಟೆ ತೊಳೆದೆ ರೀ, ನಮ್ಮ ತನು ಬಾಂಡೆ ತೊಳೆದಾಳು. ಮೊನ್ನೆ ಇದು ದ್ರಾಕ್ಷಿ ಕುದಿಸ್ಬಿಟ್ಟೆ ಒಣ್ಸಕ್ಕೆ ಹಾಕಿದ್ದೆ ಅಲ್ರಿ, ಈ ರೀತಿ ಆಗ್ಯಾವ ನೋಡ್ರಿ ಒಣ ದ್ರಾಕ್ಷಿ. ಎಷ್ಟು ಮಸ್ತ್ ಆಗ್ಯಾವ. ಆಲ್ಮೋಸ್ಟ್ ಒಂದಿಷ್ಟು ಖಾಲಿ ಆಗ್ಯಾವ ರೀ, ಒಂದು ಎಷ್ಟು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಖಾಲಿ ಆಗ್ಯಾವು. ಅಂದ್ರೆ ಒಂದು ಕಾಲು ಭಾಗದಷ್ಟು ಖಾಲಿ ಆಗ್ಯಾವು. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಹೊರಗಡೆ ಸಿಗ್ತಾವಲ್ಲ ಅದಕ್ಕಿಂತ ಇದು ಮನೆಯೊಳಗೆ ಮಾಡಿದ್ದು ಟೇಸ್ಟ್ ಜಾಸ್ತಿ ಇರ್ತಾವ್ರಿ. ಇದು ಸ್ವೀಟ್ ಇರ್ತೈತಿ ಮತ್ತು ಹೊರಗಡೆ ತಂದಿದ್ದು ಸ್ವಲ್ಪ ಅದು ಹುಳಿ ಹುಳಿಯಾಗಿರ್ತೈತಲ್ರಿ. ಇದಂತೂ ಎಷ್ಟು ತಿಂದ್ರೂ ಬ್ಯಾಸರ ಅನ್ಸಂಗಿಲ್ಲ ರೀ. ಹೊರಗಡೆ ತಂದಿದ್ದು ಸ್ವಲ್ಪ ತಿನ್ನಟ್ಟಿಗೆ ಸಾಕು ಅನ್ಸುತ್ತಲ್ಲ, ಅಷ್ಟು ಟೇಸ್ಟ್ ಆಗ್ತಾವೆ ನೋಡು. ನಮ್ಮ ಮೊನ್ನೆ ಮ್ಯಾಲೆ ಹಾಕಿದ್ದೆ ಅಲ್ರಿ, ನಮ್ಮ ಮನೆಯವ್ರು ವಾಕಿಂಗ್ ಮಾಡ್ಕೊತನ ತಿಂದ್ಬಿಟ್ಟು ಖಾಲಿ ಮಾಡ್ಯಾರ. ನಾನು ಸ್ವಲ್ಪ ತಿಂದಿದ್ದೀನಿ, ಹಿಂಗಾಗಿ ಇಷ್ಟ ಹೋದಾವ ನೋಡ್ರಿ. ಎಷ್ಟೋ ಕೊನೆ ಮಾಡಿ ಹಾಕಿದ್ದೆ ಅಲ್ಲ. ಕೆಮಿಕಲ್ ಇರಂಗಿಲ್ಲಲ್ರಿ, ಟೇಸ್ಟ್ ಮಸ್ತ್ ಆಕ್ಕವು. ಆದ್ರೆ ನೋಡಾಕ ಸರಿ ಇರಂಗಿಲ್ಲ, ಚಂದ ಕಾಣ್ಸಂಗಿಲ್ಲ, ಬಟ್ ಟೇಸ್ಟ್ ಚಲೋ ಇರ್ತಾವು.
ಈಗ ಅಡುಗೆ ಊಟ ಎಲ್ಲ ಆಯ್ತು ನೋಡ್ರಿ. ಮೆಣ್ಸಿನ್ಕಾಯಿ ಸೋಸಾಕತ್ತೀವಿ. ಟೈಮ್ 9 ಗಂಟೆ ಆಗಿ ಹೋಗೈತಿ. ಅಡುಗೆ ಮಾಡಿ ಊಟ ಮಾಡಿ ಮೆಣ್ಸಿನ್ಕಾಯಿ ಸೋಸಾಕ ಸ್ಟಾರ್ಟ್ ಮಾಡಿದೀವಿ ರೀ. ನಾನು ತನುಗೂ ಬಾರಮ್ಮ ಮಾಡು, ಸ್ವಲ್ಪ ಜಾಸ್ತಿ ಅದಾವು, ನೀವು ಸ್ವಲ್ಪ ಹೆಲ್ಪ್ ಮಾಡು ಅಂತಂದಿದ್ದೆ. ಬಂದು ಕುಂತಾರು. ನಮ್ಮ ಮನೆಯವ್ರಿಗೆ ಕರೆದಿದ್ದೆ, ಬಟ್ ಅವರು ಕುಂತಾರು ಮೊಬೈಲ್ ನೋಡ್ಕೊತ. ಮನು ಬೇರೆ ಕರಾಟೆ ಕ್ಲಾಸಿಂದ ಕರ್ಕೊಂಬರ್ಬೇಕ್ರಿ, ಸೈಕಲ್ ಇಲ್ಲಲ್ಲ, ಹೀಗಾಗಿ ಫೋನ್ ಹಚ್ಚಿದ ಮೇಲೆ ಹೋಗ್ಬೇಕಂತೇಳಿ ಕುಂತಾರು. ಮತ್ತು ಸೋಸ್ಕೋತೆಲ್ಲಿ ಕೊಡೋದಂತೇಳಿ ಅಷ್ಟೊತ್ತಿಗೆ ನಮಗೆ ಮೆಣ್ಸಿನ್ಕಾಯಿನೇ ಆಗ್ಬಿಡ್ತಾವೆ ಅಂತ ಅನ್ನಕತ್ತಿದ್ದೆ ನಾನು. ಬಟ್ ಸೈಕಲ್ ಕಳ್ದಿದ್ದಕ್ಕಂತೂ ಸಿಕ್ಕಾಪಟ್ಟೆ ಬೇಜಾರಾಗೈತ್ರಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ ಅಂತೇಳಿ ಭಾಳ ಜನ ಕಮೆಂಟ್ ಮಾಡಿದ್ರಿ. ಬಟ್ ಹೆಂಗೆ ಗೊತ್ತೇನ್ರಿ, ಕಂಪ್ಲೇಂಟ್ ಕೊಟ್ಬಿಟ್ರು ಅದು ಪ್ರಯೋಜನ ಆಗಲ್ಲ ರೀ. ಭಾಳ ಮಂದಿ ಬಿಜಾಪುರ ಒಳಗೆ ಸೈಕಲ್ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಜನದ ಕಳ್ದಾವ ರೀ. ಕಂಪ್ಲೇಂಟ್ ಕೊಟ್ರು ಏನೂ ಪ್ರಯೋಜನ ಆಗಿಲ್ಲ. ಹೆಂಗೆ ಗೊತ್ತೇನ್ರಿ, ಪೊಲೀಸರು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆಯ್ತು ಹ್ಞೂ ಅಂತಾರು, ನಮ್ಮ ಕಡೆಯಿಂದ 1,000 ರೊಕ್ಕ ತೊಗೊಂತಾರು, ಅಂದ್ರೆ ಕಂಪ್ಲೇಂಟ್ ಕೊಡಾಕ್ರಿ. ಆಮೇಲೆ ಅದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗಂಗಿಲ್ಲ. ಹೀಗಾಗಿ ಮತ್ತು ಸುಮ್ಮನೆ ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕಂಪ್ಲೇಂಟ್ ಕೊಡೋದು ಅಂಥೇಳಿ ನಮ್ಮ ಮನೆಯವ್ರು ಅನ್ನಕತ್ತಿದ್ರು. ಬಟ್ ನನಗೂ ಒಂದು ಸಲ ಅನ್ಸಿತ್ತು ರೀ, ಕಂಪ್ಲೇಂಟ್ ಕೊಡ್ರಿ ಅಂಥೇಳಿ ಅಂದ್ಕೊಂಡಿದ್ದೆ ನಾನು. ಬಟ್ ನಮ್ಮ ಮನೆಯವ್ರು ಹಿಂಗಂದರು. ಒಂದ್ಸಲ ನಾವು ಒಂದು 2-3 ವರ್ಷದಿಂದ ರೀ ಐಶ್ವರ್ಯ ನಗರದಾಗ ಇದ್ದಾಗ ಒಂದೇ ದಿವ್ಸನ 8 ಸೈಕಲನ್ನು ಒಂದೇ ಏರಿಯಾದನ್ನು ಕಳ್ತನ ಮಾಡಿಬಿಟ್ಟಿದ್ರು. ಬಟ್ ಪೊಲೀಸ್ ಕಂಪ್ಲೇಂಟ್ ಕೊಟ್ರು ಸಿಕ್ಕಿಲ್ಲ ರೀ. ಹೀಗಾಗಿ ಹೋಲ್ ಬಿಡು ಅಂತ ಅಂದ್ರೆ ನಮ್ಮ ಮನೆಯವರು ಭಾಳ ಟೆನ್ಷನ್ ತೊಗೊಂಡ್ಕಿಂದ ಎಲ್ಲ ಮಾಡಿಬಿಟ್ರು, ಸಿಗ್ಲಿಕ್ಕಂದ್ರೆ ಮತ್ತೆ ಇನ್ನಷ್ಟು ಟೆನ್ಷನ್ ಆಗುತ್ತಂತ ಅನ್ನಕತ್ತಿದ್ರು. ಅದಕ್ಕಂತ ನಾನು ಗಪ್ಪ ಅದೇ ರೀ. ನೀವು ಹೇಳಿದ್ದು ಕರೆಕ್ಟ್ ಐತ್ರಿ. ಆದ್ರೆ ಚಲೋತ್ನಾಗ ಹುಡ್ಕ್ಯಾಡ್ಬಿಟ್ರೆ ಸಿಗ್ತಾರೆ ರೀ ಅವ್ರು ಸೈಕಲ್ ತೊಗೊಂಡವರು. ಬಟ್ ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿವಂದ್ರೆ ಅವ್ರು ಅಲ್ಲೇ ಕುಂತ್ಬಿಟ್ರೆ ಪೊಲೀಸರು, ಅಲ್ಲಿ ಸೈಕಲ್ನೂ ಸಿಗಂಗಿಲ್ಲ. ಬಟ್ ಅಷ್ಟು ಯಾವುದೂ ಪ್ರಯೋಜನ ಆಗಲ್ಲ ರೀ. ಸುಮ್ಮನೆ ನಮ್ಮ ಟೈಮ್ನು ವೇಸ್ಟ್ ಮತ್ತು ನಮಗೂ ತಲೆ ಬಿಸಿ, ಮತ್ತು ಪೊಲೀಸ್ ಸ್ಟೇಷನ್ಗೆ ಬರ್ರಿ, ಇವರೇನು ಅವರೇನು ಅಂತೇಳಿ ಅನ್ಕೊಂತ ಕುಂತು ಬಿಟ್ರೆ ನಾವು ಹೋಗೋದು ಬರೋದು ಮತ್ತಷ್ಟು ಟೆನ್ಷನ್ ಆಗುತ್ತಂತೇಳಿ ನಾವು ಗಪ್ಪಾಗಿದ್ರೆ. ನಮ್ಮ ಮನೆಯವ್ರನ್ನೂ ಅದನ್ನೇ ಹೇಳಿದ್ರು, ಅದಕ್ಕಂತೇಳಿ ಗಪ್ಪಾಗಿದ್ರು. ಬಿಜಾಪುರ ಒಳಗೆ ಆಲ್ಮೋಸ್ಟ್ ಇವತ್ತಿಲ್ಲ ಅಂದ್ರೂ ಬಿಜಾಪುರ ಒಳಗೆ ಒಂದು ನಾಲ್ಕೈದು ಸೈಕಲ್ ಆದರೂ ಇದೇ ರೀತಿ ಮನೆ ಮುಂದೆ ಇಟ್ಟಿದ್ದು, ಕಂಪೌಂಡ್ ಒಳಗೆ ಇಟ್ಟಿದ್ದನ್ನು ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಬಟ್ ಚಾವಿ ಹಾಕಿಡಬೇಕು, ಅದು ನಮ್ದು ತಪ್ಪು ರೀ. ಅದನ್ನ ನೀಟಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ ಖರೆ. ಬಟ್ ಮನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಈ ರೀತಿ ಆಯ್ತು ಅಷ್ಟೇ ರೀ. ಈಗ ಮೆಣ್ಸಿನ್ಕಾಯಿನ ಸೋಸ್ಬಿಟ್ಟು ಇನ್ನು ನಮ್ಮ ಮನೆಯವರು ಕಡ್ಲೆಬೇಳೆ ಇಸ್ಕೊಂಬಂದಾರು, ಅದನ್ನಷ್ಟು ಚಾಣಸಿಡಬೇಕು ಅಂದು. ನೀವು ಇವತ್ತು ರಾತ್ರಿ ಊಟಕ್ಕೆ ಎಗ್ ಸಾರು ಮತ್ತು ಚಪಾತಿ ಮಾಡಿದ್ದೆ ರೀ. ನೀವು ಎಗ್ ತಿಂತೀರೇನು ಅಂತೇಳಿ ಮೊನ್ನೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ತಿದ್ರಿ. ಬಟ್ ತಿಂತೀವಿ ರೀ, ಫಸ್ಟ್ ತಿಂತಿದ್ದಿಲ್ಲ, ಈಗ 2-3 ವರ್ಷದಿಂದ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದೇನು ಕೊರೋನಾ ಐತಲ್ಲ, ಭಾಳ ವೀಕ್ ಆಗಿದ್ದೀವಿ ನಾನು ನಮ್ಮ ಮನೆಯವರು ಎಲ್ಲರೂ. ತಿಂದ್ರಿ, ಹೀಟ್ ಆದ್ರೆ ಅದು ಕೊರೋನಾ ಕಮ್ಮಿ ಆಗ್ತೈತಿ ಅಂತ ಹೇಳಿದ್ರು, ಅದಕ್ಕಂತೇಳಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಎಲ್ಲ ತಿಂತಿದ್ದಿಲ್ಲ ರೀ. ನೀವು ಯಾರು ಮಂದಿ, ಯಾವ ಮಂದಿ ಎಗ್ ತಿಂತೀರಿ, ಇಬ್ಬತ್ತು ಹೆಚ್ಕೋತೀರಿ ಅಂತೇಳಿ. ಈಗ ಆಲ್ಮೋಸ್ಟ್ ಇಬ್ಬತ್ತು ಹೆಚ್ಕೊಳ್ಳೋರೆಲ್ಲರೂ ಎಗ್ಗು ತಿಂತಾರೆ ಮತ್ತು ಬೇರೆದು ತಿಂತಾರೆ. ಬಟ್ ನಾವು ಎಗ್ ಅಷ್ಟೇ ತಿಂತೀವಿ ರೀ. ಅದೇ ಹೇಳಿಲ್ಲ, ಕೊರೋನಾ ಟೈಮ್ದಾಗ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ತಿಂತಿದ್ದಿಲ್ಲ, ಯಾವಾಗೂ ತಿಂದಿದ್ದಿಲ್ಲ ರೀ. ಆರಾಮಿಲ್ದಾಗ ತಿಂದ್ರಿ ತಿಂದ್ರಿ ಅಂತ ಹೇಳಾಕತ್ತಾನ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಈಗ ಅವಾಗವಾಗ ಬುಧವಾರ ರವಿವಾರ ಬಂದ್ರೆ ತಿಂತೀವಿ ರೀ. ಇನ್ನು ಮತ್ತು ಹುಣ್ಣಿಮೆ ಆದ್ಮೇಲೆ ತಿನ್ನಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಮಲೈ ಹೋಗ್ತಾನಲ್ಲ, ಮತ್ತು ಬಸು ಜಯಂತಿ ಆಗೋ ಮಟನ ತಿನ್ನಕ್ಕೆ ಹೋಗಂಗಿಲ್ಲ. ಅದಕ್ಕೆ ತೋರ್ಸಕ್ಕೆ ಹೋಗಲಿಲ್ಲ ರೀ ನಾನು. ಎಗ್ ಸಾರು ಮತ್ತು ಚಪಾತಿ ಮಾಡಿದ್ದೆಲ್ಲ ಏನಾರ ತೋರಿಸ್ಬೇಕಂದ್ರೆ ಸ್ವಲ್ಪ ಅಂಜಿಕೆ ಬರ್ತೈತಿ, ಹಿಂಗಾಗಿ ತೋರ್ಸಕ್ಕೆ ಹೋಗಲಿಲ್ಲ. ಊಟ ಮಾಡಿಬಿಟ್ಟೆ ಮೆಣ್ಸಿನ್ಕಾಯಿ ಸೋಸಕ್ಕೆ ಸ್ಟಾರ್ಟ್ ಮಾಡೀವಿ ನೋಡಿರಿ.
ಇದು ಹಂಗ ಚಾನ್ಸನ್ನ ಬಂತು, ಇದು ರವಾ ಬರತೈತಿ ನೋಡೋದು.
ಹ್ಮ್.
ಅದಕ್ಕೆ ಈ ರೀತಿ ಅಭ್ಯಾಸ ಅಂತ ಹಂಗೆ ಮಾಡ್ತಾರೆ ಅವ್ರು. ಏನು ಹೇಳಿಕಂದ್ರೆ ಈ ರೀತಿ, ಏನು ಹೇಳಿಕಂದ್ರೆ ಈ ರೀತಿ ಮಾಡ್ಬಿಡುತ್ತೆ. ಅದಕ್ಕೆ ಹೇಳಿ ಅದ ಎಷ್ಟೋ ಕೊನೆ ಬರುತ್ತೆ. ಇಷ್ಟೇ ಹಿಟ್ಟಿಗೆ ಇಷ್ಟೋ ಕೊನೆ ರವಾ ಬಂದೈತಿ.
ಉಪ್ಪಿಟ್ಟು ಮಾಡೋದು ಅಂದಂಗೆ.
ಕಡ್ಲಿ ಬೇಳೆ ಉಪ್ಪಿಟ್ಟು ತಿನ್ನೋದು.
ಚಲೋ ಆಗ್ತಾವ.
ನೋಡ್.
ಮಾಡ್ಬೇಕು ಒಂದ್ಸತಿ.
ಇದೊಂದ್ಸಲ ಬಿಸಿಲಂದಾಗ ಹಾಕಕ್ ಬರ್ತೈತಿ, ಏನು ಮಾಡಕ್ ಬರ್ತೈತಿ. ಅದು ಹಿಟ್ಟು ಈ ಥರ ದಪ್ಪ ಇದ್ಬಿಟ್ರೆ ಸರಿ ಆಗಂಗಿಲ್ಲ.
ಬಜ್ಜಿ ಚಲೋ ಆಗಲ್ಲ.
ಹಾಗಾಗಿ ಹಿಂಗೆ ಬೀಸ್ಕೊಂಡ್ ಬಂದವ್ರು ಏನು ಮಾಡ್ಬೇಕು ನಮ್ಮ ಮನೆಯವರು? ಅದಕ್ಕೆ ಹೇಳಿ ಈ ಥರ ಐಡಿಯಾ ಮಾಡಿದೀನಿ ನೋಡ್ರಿ. ಅರ್ಬಿ ಒಳಗೆ ಚಾನ್ಸ್ ಇಟ್ಬಿಟ್ರೆ ಇದು ನೈಸಾಗಿ ಬರ್ತೈತಿ, ಫುಲ್ ದಪ್ಪಗೆ ಈ ರೀತಿ ಬರಾಕತೈತಿ. ಇದನ್ನ ತೆಗಿತೀನಿ, ದಪ್ಪ ನೋಡಿ ತೋರಿಸ್ತೀನಿ ಎಷ್ಟು ಬರ್ತೈತಿ ಅಂತ ಹೇಳಿ.
ಬಂದೈತಿ. ಏನು ಮಾಡ್ತಿ?
ರೇಗಿಸ್ತಾನ್.
ನೋಡ್ಲ, ಡಬಲ್ ಕೆಲಸ. ಏನ ಅಂತಾರಲ್ಲ, ಇಷ್ಟೊತ್ತನಕ ಮೆಣಸಿನ್ಕಾಯಿ ಸೋಸಿ ಹೈರಾಣ ಆಯಿತು ಈಗ.
ಮಕ್ಕೋಬೇಡ ನನಗೆ ಇದೊಂದು ಮುಸೀಬತ್.
ಹಾಂ, ನೋಡ್ಲ, ಎಷ್ಟಕ್ಕೊಂದು ರವೆ ಬಂದೈತಿ. ನಾ ಇಷ್ಟಕ್ಕೊಂದು ಹಿಟ್ಟು ಚಾನ್ಸ್ಬೇಕದು. ಅರ್ಧ ಎಲ್ಲ ಈ ರೀತಿ ದಪ್ಪಗೆ ಬಂದೈತೆ ಆಗ ಇದು.
ತೆಗಿದಮ್ಮಿ.
ಎಲ್ಲಿ ಇದಷ್ಟು ಮಾಡ್ಬಿಡ್ತೀನಿ.
ನಾ ಮಾಡಿ.
ಬೇಡ. ಆಗ ಅರ್ಧ ಚಲೋ ಹಿಟ್ಟು ಬಂದೈತಿ, ಅರ್ಧ ಈ ರೀತಿ ದಪ್ಪ ಬೀಸ್ಬಿಟ್ಟ.
ಇದು ಎಲ್ಲಿದು?
ಇದು ಫಸ್ಟ್ ಚಾಣಿಲ್ ಚಾನ್ಸ್ ಹಿಟ್ಟು ಬಂದೈತಿ, ಆಮೇಲೆ ಅರ್ಬಿ ಚಾನ್ಸ್ನ ಈ ಥರ ಬಂದೈತ್ರಿ ಅವು.
ಹ್ಮ್ ಹ್ಮ್ ಹ್ಮ್.
ಏನ್ ಮಾಡೋದು? ಏನಂತಾರಲ್ಲ, ಒಬ್ರು ಕಾಡೋರ್ ಮೇಲೆ ಇನ್ನೊಬ್ರು ಕಾಡ್ತಾರಂತಾರಲ್ಲ, ಆ ಥರ.
ಕಡ್ಲಿ ಹಿಟ್ಟು ಭಾಳ ದಪ್ಪ ಬೀಸಿ ಕೊಟ್ಟಿದ್ರ ರೀ, ಹಿಂಗಾಗಿ ಫುಲ್ ಟೆನ್ಷನ್ ಆಗಿತ್ತು. ಬಟ್ ಅರ್ಬಿಲೆ ಸೋಸ್ಬಿಟ್ಟು ಇಟ್ಟಿದ್ದೀನಿ ರೀ. 1 ಕೆಜಿ ದಪ್ಪನ ಬಂದೈತಿ, 1 ಕೆಜಿ ಹಿಟ್ಟು ಅಷ್ಟೇ ಬಂದೈತಿ ರೀ. 2 ಕೆಜಿ ಬೀಸಾಕೆ ಕೊಟ್ಟಿದ್ದೆ ನಾನು ಕಡಲೆಬೇಳೆ. ಹಿಂಗೆ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಇಟ್ಬಿಟ್ಟು ನಿಂತು ಬಿಡ್ತಾರೆ. ಅವ್ರು ಹೆಂಗೆ ಬೀಸಿ ಕೊಡ್ತಾರಲ್ಲ ಹಂಗೆ ತೊಗೊಂಬಂದ್ಬಿಡ್ತಾರೆ. ನಮ್ಮ ಮನೆಯವ್ರಷ್ಟೇ ಯಾವಾಗಲೂ ಹಿಂಗೆ ಮಾಡ್ತೀರಂತೇಳಿ ಅಂದೆ ನಮ್ಮ ಮನೆಯವ್ರಿಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಅರ್ಬಿ ಒಳಗೆ ಚಾಣಸ್ ಇಟ್ಕೊಂಡಿದ್ದೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.